ಪ್ರಿಯ ಸ್ನೇಹಿತರೆ, ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಪಾಲಕರು ಹಾಗೂ ಮಕ್ಕಳ ನಡುವೆ ಜನರೇಷನ್ ಗ್ಯಾಪ್ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ ಮಂಜುನಾಥ್ ಮರಿತಮ್ಮನವರ್. ನಾಗರಿಕತೆಯ ನಾಗಲೋಟಕ್ಕೆ ಬೆಂಬತ್ತಿದ ನಾವಿಂದು ಸಂಬಂಧಗಳನ್ನು ಗಾಳಿಗೆ ತೂರಿದ್ದೇವೆ. ಅಜ್ಜ ಅಜ್ಜಿ, ಅತ್ತೆ ಮಾವ, ಅಪ್ಪ ಅಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ ಮುಂತಾದ ಸಂಬಂಧಿಕರೆಲ್ಲರೂ ಒಟ್ಟಾರೆ ಇರುವಂತಹ ಅವಿಭಕ್ತ ಕುಟುಂಬಗಳಿಂದು ಮಾಯವಾಗಿವೆ. ಅಪ್ಪ ಅಮ್ಮ ಮತ್ತು ಅವರ ಎರಡು ಮಕ್ಕಳನ್ನೊಳಗೊಂಡ ಚಿಕ್ಕ ಕುಟುಂಬಗಳಿಂದು ಹಲವಾರು ತಲ್ಲಣಗಳನ್ನುಂಟು ಮಾಡಿವೆ. ತಲೆಮಾರುಗಳ ನಡುವೆ ಆಹಾರ, ಅಭ್ಯಾಸ, ಉಡುಗೆ ತೊಡುಗೆ, ನಂಬಿಕೆ, ವರ್ತನೆ, ಮೌಲ್ಯಗಳಲ್ಲಿ ಅಭಿಪ್ರಾಯ ಭೇದಗಳು ಬಹಳಷ್ಟಿವೆ. ತಂದೆ ತಾಯಂದಿರು ಮಕ್ಕಳಲ್ಲಿ ಕಡಿಮೆಯಾಗುತ್ತಿರುವ ಶಿಸ್ತು, ಸಂಯಮ, ಸಮಯ ಪಾಲನೆ, ನೈತಿಕತೆಗಳ ಬಗ್ಗೆ ದೂರುತ್ತಿದ್ದಾರೆ. ಹಾಗೆಯೇ ಮಕ್ಕಳು ತಂದೆ ತಾಯಂದಿರ ಬದಲಾಗದ ರೀತಿ ನೀತಿ, ಹಳೆಯ ಕಂದಾಚಾರಗಳು, ಸಂಪ್ರದಾಯಗಳು, ಮಡಿ ಮೈಲಿಗೆಗಳ ಬಗ್ಗೆ ಖಾರವಾಗಿ ಪ್ರತಿಕ್ರಿಯಿಸುತ್ತಿದ್ದಾರೆ. ಸ್ನೇಹಿತರೆ, ಚಿಕ್ಕ ಮಕ್ಕಳು ಶಾಲೆಗಳಲ್ಲಿದ್ದಾಗ ಸ್ನೇಹಿತರ ಮುಂದೆ ನಾನು ಇಂತಹವರ ಮಗ ಅಥವಾ ಮಗಳು ಎಂದು ಜಂಬ ಕೊಚ್ಚಿಕೊಳ್ಳುತ್ತಿದ್ದರೆ, ಹೆಚ್ಚು ಅಂಕ ಪಡೆದ ಮಕ್ಕಳ ತಂದೆ ತಾಯಂದಿರು ಇವರು ನಮ್ಮ ಮಕ್ಕಳು ಎಂದು ಹೆಮ್ಮೆ ಪಡುತ್ತಿದ್ದರು. ಇವೆರಡು ಇಂದು ಕ್ರಮೇಣ ಮಾಯವಾಗಿ ಒಂದು ತಲೆಮಾರಿನವರು ಮತ್ತೊಂದು ತಲೆಮಾರಿನವರನ್ನು ತೆಗಳುತ್ತಾ ದೂಷಿಸುತ್ತಾ ಕಾಲ ಕಳೆಯುತ್ತಿದ್ದಾರೆ. ಅಪ್ಪ ಅಮ್ಮ ಮಕ್ಕಳೊಂದಿಗೆ ಮನಬಿಚ್ಚಿ ಮಾತನಾಡುವುದನ್ನು ಬಿಟ್ಟು ಅವರ ಕಾರ್ಯಗಳಲ್ಲಿ ದೋಷಗಳನ್ನು ಹುಡುಕುತ್ತಿದ್ದಾರೆ. ಜಾಗತೀಕರಣ ಮತ್ತು ಸಂಪರ್ಕ ಮಾಧ್ಯಮಗಳ ಕ್ರಾಂತಿಯಿಂದ ಮಿಂದು ಹೋಗಿರುವ ಮಕ್ಕಳು ಅಪ್ಪ ಅಮ್ಮಂದಿರ ಭಾವನಾ ಪ್ರಪಂಚವನ್ನು ಪ್ರವೇಶಿಸದೆ ಅವರ ನಂಬಿಕೆ, ಸಂಪ್ರದಾಯ, ರೀತಿ ನೀತಿಗಳನ್ನು ಗೇಲಿ ಮಾಡುತ್ತಾ ಕಾಲ ಕಳೆಯುತ್ತಿದ್ದಾರೆ. ಮಕ್ಕಳ ದೃಷ್ಟಿಯಲ್ಲಿ ಅಪ್ಪ ಅಮ್ಮ ತಲೆ ತುಂಬ ಮಾತನಾಡುತ್ತಾರೆ, ಒಂದೇ ಸಮನೆ ಒಟಗುಡುತ್ತಾರೆ. ಬಹಳಷ್ಟು ಸಲ ಮಕ್ಕಳು ಮತ್ತು ಪಾಲಕರು ಮುಖ ಕೊಟ್ಟು ಮಾತನಾಡುತ್ತಿಲ್ಲ. ಮಕ್ಕಳಿಗೆ ಹಿರಿಯರ ಉಪದೇಶ ಹಿಡಿಸುತ್ತಿಲ್ಲ. ಪಾಲಕರಿಗೆ ಮಕ್ಕಳ ಆಧುನಿಕತೆ ಕೋಪ ತರಿಸುತ್ತಿದೆ. ಅವೆರಡು ತಮ್ಮೊಳಗಿನ ಮುಳುಗಿ ಹೋದ ಎರಡು ಸ್ವಗತ ಲೋಕಗಳು. ಇವೆರಡೂ ಒಂದು ಮತ್ತೊಂದನ್ನು ಟೀಕಿಸುತ್ತಲೇ ಮುನ್ನಡೆದಿವೆ. ಈ ತಲೆಮಾರುಗಳ ನಡುವೆ ಪ್ರೀತಿ, ವಿಶ್ವಾಸ, ಜನ್ಮಗೆ ಕೊರತೆ ಇಲ್ಲ. ಆದರೆ ಅಭಾವವಿರುವುದು ಅಹಂ ಮತ್ತು ಸಂವಹನದಲ್ಲಿ ಮಾತ್ರ. ಈ ಜನರೇಷನ್ ಗ್ಯಾಪ್ಗೆ ಮುಖ್ಯ ಕಾರಣಗಳೆಂದರೆ ಪಾಲಕರು ಅವಿಭಕ್ತ ಕುಟುಂಬಗಳಲ್ಲಿ ಬೆಳೆದವರು, ಆದರೆ ಮಕ್ಕಳು ವಿಭಕ್ತ ಕುಟುಂಬದಲ್ಲಿ ಬೆಳೆಯುತ್ತಿರುವವರು. ಹಾಗಾಗಿ ಆಚಾರ, ವಿಚಾರ, ನಡೆ, ನುಡಿ, ರೀತಿ ರಿವಾಜು ಎಲ್ಲದರಲ್ಲಿಯೂ ಇಬ್ಬರ ನಡುವೆ ಭೇದಗಳಿವೆ. ಪಾಲಕರು ಮತ್ತು ಮಕ್ಕಳ ನಡುವೆ ವಯಸ್ಸಿನ ಅಂತರವಿರುವುದರಿಂದ ಅವರವರು ಆಯಾ ಕಾಲದ ಸಾಮಾಜಿಕ, ಆರ್ಥಿಕ ಮತ್ತು ಧಾರ್ಮಿಕ ಸನ್ನಿವೇಶಗಳಿಗೆ ಹೊಂದಿಕೊಂಡಿರುತ್ತಾರೆ. ಶರವೇಗದಲ್ಲಿ ಬೆಳೆಯುತ್ತಿರುವ ಪ್ರಪಂಚದಲ್ಲಿ ಕಂಪ್ಯೂಟರ್, ಮೊಬೈಲ್, ಇಂಟರ್ನೆಟ್ಗಳ ಸಹಾಯದಿಂದ ಮುನ್ನಡೆಯುವ ಮಕ್ಕಳಿಗೆ ಅಪ್ಪ ಅಮ್ಮಂದಿರ ರೇಡಿಯೋ, ಟಿವಿಗಳ ಲೋಕಗಳು ಮಂಕು ಮಂಕಾಗಿವೆ.
ಪಾಲಕರು ಶಿಸ್ತುಬದ್ಧ ಸಂಪ್ರದಾಯಪೂರಿತ ಬದುಕಿಗೆ ಹೊಂದಾಣಿಕೆಯಾಗಿದ್ದರೆ ಮಕ್ಕಳು ಐಷಾರಾಮಿ ಆಧುನಿಕ ಬದುಕಿಗೆ ಮಾರು ಹೋಗುತ್ತಿದ್ದಾರೆ. ವಿದೇಶಿ ಸಂಸ್ಕೃತಿ ಮತ್ತು ಜೀವನ ಶೈಲಿಯತ್ತ ಮಕ್ಕಳು ಹಾತೊರೆಯುತ್ತಿದ್ದರೆ ಪಾಲಕರು ಆರ್ಥಿಕ ಮಿತವ್ಯಯದಲ್ಲಿ ಬದುಕು ಸಾಗಿಸುತ್ತಿದ್ದಾರೆ. ಇವುಗಳಿಗೆ ಪರಿಹಾರ ಅತೀ ಅವಶ್ಯಕ. ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಮಗ, ಮಗಳು, ಅತ್ತೆ, ಸೊಸೆ ಎಲ್ಲರೂ ಪರಸ್ಪರ ಹೊಂದಿಕೊಂಡು ಬಾಳುವುದನ್ನು ರೂಢಿಸಿಕೊಳ್ಳಬೇಕು. ಅಜ್ಜನ ದೋತರ, ಅಜ್ಜಿಯ ಸೀರೆ, ಅಪ್ಪನ ಪ್ಯಾಂಟ್, ಅಮ್ಮನ ಚೂಡಿದಾರ, ಮಗನ ಬರ್ಮುಡ, ಮಗಳ ಜೀನ್ಸ್ ಎಲ್ಲವೂ ಸಹಜ ಮತ್ತು ಅವಶ್ಯಕ ಎಂಬ ಭಾವನೆ ಎಲ್ಲರಲ್ಲೂ ಮೂಡಬೇಕು. ಮಕ್ಕಳು ಪಾಲಕರ ಜಾಲದಲ್ಲಿ ಬಿದ್ದ ಮೀನುಗಳಾಗದೆ ಸ್ವಚ್ಛಂದ ಹಕ್ಕಿಗಳಂತೆ ಹಾರಾಡಬೇಕು. ಅವರನ್ನು ನೋಡಿ ಅಪ್ಪ ಅಮ್ಮ ಸಂತೋಷ ಪಡಬೇಕು. ಸ್ನೇಹಿತರೆ, ಸಿನಿಮಾ ತಾರೆಯರ, ಮಹಾನ್ ವ್ಯಕ್ತಿಗಳ ಜನ್ಮದಿನವನ್ನು ನೆನಪಿಟ್ಟುಕೊಳ್ಳುವಂತೆ ಕುಟುಂಬದ ಸದಸ್ಯರ ಹುಟ್ಟುಹಬ್ಬ, ವಾರ್ಷಿಕ ಉತ್ಸವವನ್ನು ನೆನಪಿಟ್ಟುಕೊಂಡು ಸಣ್ಣದೊಂದು ಪ್ರೀತಿಪೂರ್ವಕ ಉಡುಗೊರೆ ನೀಡುವುದನ್ನು ರೂಢಿಸಿಕೊಳ್ಳಿ. ತಂದೆ ತಾಯಂದಿರು ಮಕ್ಕಳ ಸಣ್ಣ ಪುಟ್ಟ ತಪ್ಪುಗಳನ್ನು ಸಂಬಂಧಿಕರು ಮತ್ತು ನೆರೆಹೊರೆಯವರ ಮುಂದೆ ಹೇಳುವುದನ್ನು ನಿಲ್ಲಿಸಬೇಕು. ಅಪ್ಪ ಅಮ್ಮ ನಮ್ಮ ನಿರೀಕ್ಷೆಗಳನ್ನು ಈಡೇರಿಸುವ ಕಾಲ ಮುಗಿದಿದೆ, ನಾವು ಅವರ ನಿರೀಕ್ಷೆಗಳನ್ನು ಈಡೇರಿಸಬೇಕಿದೆ ಎಂಬುದನ್ನು ಮಕ್ಕಳು ಅರಿತುಕೊಳ್ಳಬೇಕಿದೆ. ಎಲ್ಲ ಪಾಲಕರು ಒಂದು ದಿನ ಮಕ್ಕಳಾಗಿದ್ದವರೇ ಎಂದು ಅಪ್ಪ ಅಮ್ಮ ಅರಿತುಕೊಳ್ಳಬೇಕು. ಮುಂದೊಂದು ದಿನ ನಾವು ಕೂಡ ಅಪ್ಪ ಅಮ್ಮ ಆಗುವವರೇ ಎಂಬುದನ್ನು ಮಕ್ಕಳು ಅರಿತುಕೊಳ್ಳಬೇಕು. ಪಾಲಕರು ಕಾಲಕ್ಕೆ ತಕ್ಕ ಆಹಾರ, ಉಡುಗೆ ತೊಡುಗೆ, ನಡವಳಿಕೆ, ವರ್ತನೆಗಳನ್ನು ಕಲಿತುಕೊಳ್ಳಬೇಕು. ತಾವು ಹೇಳಿದ್ದೇ ಸರಿ ಎಂಬ ವಾದವನ್ನು ಬಿಟ್ಟು ಮಕ್ಕಳ ವಿಚಾರ ಮತ್ತು ಕೃತಿಗಳನ್ನು ಪಾಲಕರು ಮೆಚ್ಚಿಕೊಳ್ಳಬೇಕು. ಮಕ್ಕಳು ಹಿರಿಯರ ಅನುಭವದ ನುಡಿಗಳನ್ನು ನಿರ್ಲಕ್ಷಿಸದೆ ಅದರಲ್ಲಿರುವ ಅಮೃತವನ್ನು ತಮ್ಮ ಬದುಕಿನಲ್ಲಿ ಸವಿಯುವವರಾಗಬೇಕು. ಪಾಲಕರು ತಮ್ಮ ಮಟ್ಟದಿಂದ ಸ್ವಲ್ಪ ಕೆಳಗಿಳಿದು ಮಕ್ಕಳು ತಮ್ಮ ಮಟ್ಟದಿಂದ ಸ್ವಲ್ಪ ಏರಿ ಹೊಂದಾಣಿಕೆ ಮಾಡಿಕೊಳ್ಳಬೇಕು. ಎಷ್ಟೇ ಕಾರ್ಯಭಾರ ಹೊಂದಿದ್ದರೂ ದಿನಕ್ಕೆ ಒಂದು ಹೊತ್ತು ಊಟವನ್ನು ಕುಟುಂಬದ ಸದಸ್ಯರೆಲ್ಲರೂ ಒಟ್ಟಾಗಿ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ಪರಸ್ಪರ ಕಷ್ಟ, ಸುಖ, ಸಮಸ್ಯೆ ಮತ್ತು ಜಟಿಲತೆಗಳ ಕುರಿತು ಮುಕ್ತ ಮನಸ್ಸಿನಿಂದ ಚರ್ಚಿಸಿ ಪರಿಹಾರ ಕಂಡುಕೊಳ್ಳಬೇಕು. ಮನೆಯ ಮುಖ್ಯಸ್ಥರಾದವರು ಮುಖ್ಯ ವಿಚಾರಗಳಾದ ಮದುವೆ, ಆಸ್ತಿಪಾಸ್ತಿ ಖರೀದಿ, ಮಾರಾಟಗಳಂತಹ ವಿಷಯಗಳಲ್ಲಿ ಎಲ್ಲರ ಅಭಿಪ್ರಾಯ ಪಡೆದು ಸೂಕ್ತ ನಿರ್ಧಾರ ಕೈಗೊಳ್ಳಬೇಕು. ಪಾಲಕರು ಕುಟುಂಬದ ವ್ಯವಹಾರಗಳಲ್ಲಿ ಮಕ್ಕಳಿಗೂ ಯೋಗ್ಯವಾದ ಜವಾಬ್ದಾರಿ ನೀಡಬೇಕು. ಮಕ್ಕಳಾದವರು ತಮಗೆ ವಹಿಸಿದ ಜವಾಬ್ದಾರಿಯನ್ನು ಪ್ರಾಮಾಣಿಕತೆಯಿಂದ ನಿರ್ವಹಿಸಬೇಕು. ಹಳೆ ಬೇರು ಹೊಸ ಚಿಗುರು ಸೇರಿದರೆ ಮರ ಸೊಬಗು ಎಂಬಂತೆ ಪಾಲಕರ ಅನುಭವಗಳು, ಮಕ್ಕಳ ಹೊಸ ಪ್ರಯೋಗಗಳು ಸೇರಿ ಮನೆ ಮನಸ್ಸುಗಳ ಅಂತರ ಕಡಿಮೆಯಾಗಿ ಮನೆಗಳು ಆನಂದದ ಆಗರವಾಗಲಿ. ಧನ್ಯವಾದಗಳು.